ಇಂದು ಜಗತ್ತಿನ ಕಣ್ಣು ಭಾರತದ ಮೇಲಿತ್ತು. ಯಾಕಂತಂದ್ರೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಒಂದು ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದ ಅನೌನ್ಸ್ ಆಗಿದೆ. ಈ ಒಪ್ಪಂದಕ್ಕೆ ಸಹಿ ಮಾಡಿರುವುದಾಗಿ ಸ್ವತಃ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತದಿಂದ ಸೃಷ್ಟಿಯಾಗಿರೋ ಗೊಂದಲಗಳಿಗೆ ಮತ್ತು ಅನಿಶ್ಚಿತತೆಗಳಿಗೆ ಉತ್ತರ ಕೊಡೋಕೆ ಈ ಎರಡು ದೈತ್ಯ ಶಕ್ತಿಗಳು ಕೈ ಜೋಡಿಸಿವೆ. ಬರೀ ವ್ಯಾಪಾರ ಅಷ್ಟೇ ಅಲ್ಲ, ರಕ್ಷಣೆ, ಭದ್ರತೆ ಮತ್ತು ಟೆಕ್ನಾಲಜಿ ವಿಷಯದಲ್ಲೂ ಕೂಡ ಈ ಡೀಲ್ ಗೇಮ್ ಚೇಂಜರ್ ಆಗಲಿದೆ. ಇನ್ನು ವಾನ್ ಡೇರ್ ಲೇಯನ್ ಹೇಳೋ ಪ್ರಕಾರ ಇದೊಂದು ಐತಿಹಾಸಿಕ ಒಪ್ಪಂದ. ಈ ಡೀಲ್ 200 ಕೋಟಿ ಜನ ಒಂದೇ ಮಾರುಕಟ್ಟೆ ವ್ಯಾಪ್ತಿಗೆ ಬರ್ತಾರೆ. ಇದು ಜಗತ್ತಿನ ಜಿಡಿಪಿಯ ಕಾಲು ಭಾಗದಷ್ಟು ದೊಡ್ಡದು. ಸದ್ಯಕ್ಕೆ ಏನು ಯುರೋಪ್ ನಮ್ಮ ಅತಿ ದೊಡ್ಡ ಟ್ರೇಡ್ ಪಾರ್ಟ್ನರ್. ಹೋದ ವರ್ಷವೇ ನಾವು ಅವರ ಜೊತೆ $136 ಬಿಲಿಯನ್ ವ್ಯಾಪಾರ ಮಾಡಿದ್ದೀವಿ. ಈ ಒಪ್ಪಂದದ ನಂತರ ಆ ನಂಬರ್ ರಾಕೆಟ್ ಸ್ಪೀಡ್ ನಲ್ಲಿ ಏರೋದು ಪಕ್ಕಾ ಆಗಿದೆ. ಇನ್ನು ಈ ಒಪ್ಪಂದದ ಮೂಲಕ ಹೊಸ ಭದ್ರತೆ ಮತ್ತು ರಕ್ಷಣಾ ಪಾಲುದಾರಿಕೆಯ ಅಡಿಯಲ್ಲಿ ನಮ್ಮ ಇಂಡಿಯನ್ ಕಂಪನಿಗಳು ಯುರೋಪ್ನ ಸೇಫ್ ಪ್ರೋಗ್ರಾಂಗೆ ಎಂಟ್ರಿ ಪಡೆಯಬಹುದು. ರಕ್ಷಣೆಗಾಗಿ ಯುರೋಪ್ ಏನು ಮೀಸಲಿಟ್ಟಿರುವಂತಹ 150 ಬಿಲಿಯನ್ ಯೂರೋ ದುಡ್ಡಿನ ಲಾಭ ಭಾರತಕ್ಕೂ ಸಿಗಲಿದೆ. ಚೀನಾ ಮತ್ತು ಅಮೆರಿಕ ಮೇಲಿನ ಅವಲಂಬನೆ ಕಡಿಮೆ ಮಾಡೋಕೆ ಇದು ಬೆಸ್ಟ್ ಪ್ಲಾನ್. ಈ ಡೀಲ್ ಬಗ್ಗೆ 2007ರಲ್ಲಿ ಮಾತುಕತೆ ಶುರುವಾಯಿತು. ನಂತರ 2022ರಲ್ಲಿ ಮತ್ತೆ ಆರಂಭವಾಗಿ ಈಗ ಸಹಿ ಬಿದ್ದಿದೆ. ಅಮೆರಿಕದ ನೀತಿಗಳು ಬದಲಾಯಿಸ್ತಾ ಇರುವಂತಹ ಏನು ಈ ಸಮಯದಲ್ಲಿ ಭಾರತ ಮತ್ತು ಯುರೋಪ್ ಒಂದಾಗಿ ನಿಲ್ತಾ ಇರುವುದು ಜಾಗತಿಕ ರಾಜಕೀಯದಲ್ಲಿ ಹೊಸ ಅಧ್ಯಯನವನ್ನ ಬರೆಯುವಂತಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.